ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ಚಿಕ್ಕಹುಲ್ಲೂರು ಗ್ರಾಮದಲ್ಲಿ ಸುಮಾರು ಅರವತ್ತರಿಂದ ಎಪ್ಪತ್ತು ವರ್ಷಗಳಿಂದ ಸಂಚಾರ ಮಾಡುತ್ತಿದ್ದ ರಸ್ತೆಗೆ ರಾಜಕೀಯ ದುರುದ್ದೇಶದಿಂದ ಕೆಲವರು ಅಡ್ಡಿಪಡಿಸುತ್ತಿದ್ದು, ಸಂಚಾರಕ್ಕೆ ರಸ್ತೆ ಬಿಡುವಂತೆ ಚಿಕ್ಕಹುಲ್ಲೂರು ಗ್ರಾಮಸ್ಥರು ಮನವಿ ಮಾಡಿಕೊಂಡರು. ರಸ್ತೆ ಬಿಡದ ಕಾರಣ ಪ್ರಕರಣ ಹೊಸಕೋಟೆ ಠಾಣೆ ಮೆಟ್ಟಿಲೇರಿದೆ. ಚಿಕ್ಕಹುಲ್ಲೂರು ಗ್ರಾಮದ ಸರ್ವೆ ನಂಬರ್ ಎಪ್ಪತ್ಮೂರು, ಎಪ್ಪತ್ನಾಲ್ಕು, ಎಪ್ಪತ್ತೈದು ಒಂದೇ ಕಡೆ ಇದ್ದು, ಸುಮಾರು ವರ್ಷಗಳಿಂದ ಗ್ರಾಮಸ್ಥರು ಈ ಮೂರು ಸರ್ವೆ ನಂಬರ್ ಜಾಗದಲ್ಲಿಯೇ ರಸ್ತೆ ಮಾಡಿಕೊಂಡು ಸಂಚಾರ ಮಾಡುತ್ತಿದ್ದರು. ಆದರೆ ಈಗ ಗ್ರಾಮದ ಕೆಲವರು ರಾಜಕೀಯ ದುರುದ್ದೇಶದಿಂದ ರಾಜಕಾಲುವೆ ಮೂಲಕ ಹರಿಯುತ್ತಿದ್ದ ನೀರಿಗೆ ತಡೆ ಒಡ್ಡಿದ್ದಲ್ಲದೆ ರಸ್ತೆಯನ್ನ ಸಹ ಮುಚ್ಚಿದ್ದಾರೆ. ಇದರಿಂದ ಗ್ರಾಮಸ್ಥರಿಗೆ ಹಾಗೂ ಹದಿನೈದರಿಂದ ಇಪ್ಪತ್ತು ರೈತ ಕುಟುಂಬಗಳಿಗೆ ತೊಂದರೆ ಉಂಟಾಗಿದೆ. ಸರ್ವೆ ನಂಬರ್ ಎಪ್ಪತ್ತೈದರ ಚಂದ್ರಪ್ಪ ಎನ್ನುವವರು ಸಂಚರಿಸುವ ರಸ್ತೆ ಹಾಗೂ ರಾಜಕಾಲುವೆಗೆ ಅಡ್ಡಿಪಡಿಸುತ್ತಿದ್ದಾರೆ ಎಂದು ಚಿಕ್ಕಹುಲ್ಲೂರು ಗ್ರಾಮದ ರೈತ ಕೇಬಲ್ ನಾಗರಾಜ್ ಆರೋಪಿಸಿದ್ದಾರೆ.
ಪೂರ್ತಿ ಎಲ್ಲ ಇದು ಇಲ್ಲೇ ಬರ್ತಾ ಇರೋದು.
ಓಕೆ.
ಅದರಲ್ಲಿ ಆಸಿಡ್ಡು ಇನ್ನೊಂದು ಮತ್ತೊಂದು ಎಲ್ಲ ನೀರು ಥರ ಥರ ನೀರು ಬರ್ತದೆ ನೋಡಿ. ಈಗ ಇಲ್ಲೇ ಒಂದು ಬೋರ್ವೆಲ್ ಇದೆ, ನಾವೇ ಹಾಕಿರೋ ಬೋರ್ವೆಲ್ಲು.
ಹ್ಞೂ ಹ್ಞೂ
ಅದು ಮೋಟ್ರ್ ತೆಗೆದಾಕ್ಬಿಟ್ಟಿದ್ದೀರಿ. ಈಗ ಆ ಬೋರ್ವೆಲ್ ಹಾಕಿ ನೀರು ಹೋಗ್ತಾ ಇದೆ. ಹೋಗಿ ಆಸಿಡ್ ನೀರು ಇಡೀ ಎಲ್ಲ ವ್ಯವಸಾಯ ಬೋರ್ಗಳಿಗೂ ಕಲೆಕ್ಷನ್ ಆಗ್ತಾ ಇದೆ. ಅದು ಕಲೆಕ್ಷನ್ ಆಗಿ ಆ ನೀರೇನ ನಾವು ಕುಡಿದು ಬೆಳೆಗಳ್ಕ ಏನು ಯೂಸ್ ಆಗಲ್ಲ.
ಹ್ಞೂ
ಸುಮಾರು ಒಂದು ಇಪ್ಪತ್ತು ಕುಟುಂಬದವರು ಇದರಿಂದ ಲಾಸ್ ಆಗ್ತಾರೆ. ಇಲ್ಲ ಅಕಸ್ಮಾತ್ ನೀರು ಕುಡಿದ್ರೆ ಸತ್ತು ಹೋಗ್ಬೋದು ಅಂತ ಕಾಲುವೆಯನ್ನು ಮುಚ್ಚಿ ಈ ನೀರನ್ನೆಲ್ಲ ನಿಲ್ಲಿಸಿ ನಮ್ಗೆ ತೊಂದರೆ ಮಾಡಿ ನೋಡಿ ನಮ್ಮ ಜಮೀನು ಬರೋಕ ನೋಡಿ ಕಟ್ಟೆ ಹಾಕಿದ್ದಾರೆ.
ಯಾರು ಮಾಡಿರೋ ಸರ್ ಇದು?
ಇದು ವೆಂಕಟರಾಯಪ್ಪನ ಮಕ್ಕಳು ಶ್ರೀನಿವಾಸು, ಚಂದ್ರು, ಪಿಳ್ಳಪ್ಪನ ಮಕ್ಕಳು ನಾಗರಾಜು, ನಾರಾಯಣ ಸ್ವಾಮಿ, ಅಶ್ವತ್ಥು, ಆಂಜನಪ್ಪ.
ಹ್ಞೂ ಹ್ಞೂ
ಇದು ಉದ್ದೇಶ ಏನಂತ ಗೊತ್ತಿಲ್ಲ.
ಹ್ಞೂ
ಈಗ ನಾವು ಇನ್ನು ಇದಕ್ಕಿನ್ನ ಹಿಂದೆ ನಾವೇ ಒಂದು ಲಕ್ಷ ರೂಪಾಯಿ ದುಡ್ಡು ಹಾಕಿ ಮಣ್ಣು ಹೊಡೆದು ರೋಡ್ ಮಾಡಿ ಎಲ್ಲಾರ್ಗೂ ಅನುಕೂಲ ಆಗಲಿ ಅಂತ ನಾವು ಸ್ವಂತ ಒಂದು ಲಕ್ಷ ರೂಪಾಯಿ ಖರ್ಚು ಮಾಡಿ ರೋಡ್ ಮಾಡಿ ರೋಡ್ ರೋಡ್ ಮಾಡಿದ್ರಿ ಎಲ್ಲರಿಗೂ ಅನುಕೂಲ ಆಗಲಿ ಅಂತ.
ಹ್ಞೂ
ಎಲ್ಲ ಅನುಕೂಲ ಆಗಂಟ ಕಲ್ದಿರಿದ್ರು. ಅನುಕೂಲ ಆದಮೇಲೆ ಅವ್ರ ಜಮೀನ ಬಂದ್ ಮಾಡ್ಕೊಂಡು ನಮಗೆ ತೊಂದರೆ ಮಾಡ್ತಾ ಇದ್ದಾರೆ ಸರ್.
ರಾಜಕೀಯ ಉದ್ದೇಶ ಸರ್ ಅಷ್ಟೇ.
ಇಲ್ಲಿ ನಾವು ಚಿಕ್ಕಲ್ಲೂರು, ಅವರು ನಮ್ಮವರು, ಅವರು ಚಿಕ್ಕಲ್ಲೂರವರೇ. ಈಗ ಈ ಚಿಕ್ಕಲ್ಲೂರವರು ಇಲ್ಲಿ ಎಲ್ಲ ವ್ಯವಸಾಯಗಳು ಮಾಡೋ ಜನನೇ, ಇಲ್ಲಿ ಎಲ್ಲ ವ್ಯವಸಾಯ ಮಾಡೋ ಜನನೇ ಇರೋದ್ರಿಂದ ಅವ್ರದ್ದು ಜಮೀನು ಇಲ್ಲಿದೆ, ಪಕ್ಕದಲ್ಲಿ ನಮ್ಮದು ಇದೆ, ಇನ್ನೂ ಬೇಕಾದಷ್ಟು ಜನ ಎಲ್ಲ ಜಮೀನುಗಳು ವ್ಯವಸಾಯ ಮಾಡೋರೇನೆ. ಈಗ ಅವರು ರಾಜಕೀಯ ಉದ್ದೇಶದಿಂದ ನಮಗೆ ದಾರಿಗಳು ಬಂದ್ ಮಾಡಿದ್ದಾರೆ. ದಾರಿ ಬಂದ್ ಮಾಡಿ ನಿಮ್ಗೆ ದಾರಿ ಬಿಡಲ್ಲ, ಬೇರೆ ಕಡೆ ಎಲ್ಲನೂ ದಾರಿ ಮಾಡ್ಕೊಂಡು ಹೋಗ್ರಿ ಅಂತ ನಮ್ಗೆ ನಮ್ಮ ಜಮೀನುಗಳಿಗೆ ಹೋಗ್ದಿರೋ ದಾರಿ ಬಂದ್ ಮಾಡಿದ್ದಾರೆ
ಸರ್. ಎಷ್ಟು ವರ್ಷದಿಂದ ಓಡಾಡ್ತಾ ಇದ್ದೀರಾ ಜಾಗದಲ್ಲಿ ನೀವು?
ಸರು. ಇದು ನಮಗೆ ಒಂದು ಅರವತ್ತೈದು ವರ್ಷ ವಯಸ್ಸು. ನಮ್ಮ ಅಪ್ಪನವರು ಅವ್ರ ಅಪ್ಪನವರು ಎಲ್ಲ ಇದೇನೇ ದಾರಿ, ಇಲ್ಲಿಂದ ಓಡಾಡ್ತಾ ಇರೋದು.
ನಕಾಶಲ್ಲಿ ಇದೆಯಾ ಸರ್? ಇದು ಗ್ರಾಮ ನಕಾಶಲ್ಲಿ ಇದೆಯಾ?
ಇದು ನಕಾಶಲ್ಲಿ ಇದೆಯೋ ಏನೋ ಗೊತ್ತಿಲ್ಲ, ಆದರೂ ಹಿಂದಿನಿಂದ ನಮ್ಮ ತಂದೆಯವರು ಅವ್ರ ತಂದೆಯವರು ಆ ಕಾಲದಾಗಿನಿಂದ ಇಲ್ಲೇ ಸಹ ಓಡಾಡ್ತಾ ಇರೋದು.
ಸರ್ಕಾರಿ ಜಾಗನ ಇದು, ಯಾವ್ದನ್ನ ಖಾಸಗಿ ಜಾಗನ ಏನು ಸರ್?
ಇದು ಸರ್ಕಾರಿ ಜಾಗನೂ ಇದೆ. ಈಗ ಈಗ ನಾವು ನಿಂತಿರೋ ಪ್ರೆಸೆಂಟ್ ನಿಂತಿರೋದು ಸರ್ಕಾರಿ ಜಾಗ ಮತ್ತು ಮಶಾಣದ ಜಾಗ. ಮಶಾಣಗಂತ ಆಗಿದೆ ಇಲ್ಲಿ. ಮಶಾಣದ ಜಾಗ ಸರ್ಕಾರಿ ಜಾಗ, ಇನ್ನು ಹಿಂದಕ್ಕಿರೋವೆಲ್ಲ ಖಾಸಗಿ ಜಾಗಗಳು.
ಸೊ ಈಗ ಯಾರು ಒತ್ತುವರಿ ಮಾಡಿದ್ದಾರೆ, ರಸ್ತೆ ಅಡ್ಡ ಹಾಕಿದ್ದಾರೆ ಅಂತ ಹೇಳಿದ್ರೆ ಅದು ಸರ್ವೆ ನಂಬರ್ ಎಷ್ಟು?
ಸರ್ವೆ ನಂಬರ್ ಯಾವುದು ಅದೇ ಸರ್?
ಅವ್ರ ಸ್ವಂತ ಜಾಗನ ಸರ್ಕಾರಿ ಜಾಗನ?
ಎಪ್ಪತ್ತೈದು.
ಸರ್, ಈಗ ಅವರು ತೊಂದರೆ ಮಾಡಿರೋದು ಸರ್ಕಾರಿ ಜಾಗ, ಮಶಾಣ ಜಾಗದಲ್ಲಿ ತೊಂದರೆ ಮಾಡೋರೆ. ಎಪ್ಪತ್ತು ನಾಲ್ಕು ಮಶಾಣದ ಜಾಗ ಸರ್ಕಾರಿ ಜಾಗ, ಅವ್ರದ್ದು ಎಪ್ಪತ್ತೈದು ಎಪ್ಪತ್ತೈದನೇ ಸರ್ವೆ ನಂಬರವರು ನಮ್ಗೆ ಇಲ್ಲಿ ತೊಂದರೆ ಮಾಡ್ತಾ ಇರೋದು. ನಮ್ಮದು ಅದ್ರ ಪಕ್ಕದಲ್ಲಿ ಎಪ್ಪತ್ತ್ಮೂರು, ನಾವು ಎಪ್ಪತ್ತ್ಮೂರವರು ಎಪ್ಪತ್ತು ನಾಲ್ಕರಿಂದ ಎಪ್ಪತ್ತೈದರಿಂದ ಎಪ್ಪತ್ತು ಮೂರಕ್ಕೆ ನಾವು ಹೋಗ್ತಾ ಇರೋದು ಹಿಂದಿನಿಂದ ದಾರಿ ಇದು. ಈಗ ಎಪ್ಪತ್ತೈದನೇ ಸರ್ವೆ ನಂಬರವರು ಇಲ್ಲಿ ತೊಂದರೆ ಮಾಡ್ತಾ ಇರೋದು. ಸರ್, ನಾವು ಪಂಚಾಯತಿಗೆ ಅರ್ಜಿ ಕೊಟ್ಟಿದ್ದೀರಿ, ತಾಲೂಕು ಆಫೀಸ್ಗೂ ಅರ್ಜಿ ಕೊಟ್ಟಿದ್ದೀರಿ, ಮತ್ತು ಪೊಲೀಸ್ ಸ್ಟೇಷನ್ಗೂ ಅರ್ಜಿ ಕೊಟ್ಟಿದ್ದೀರಿ, ಮತ್ತು ಇದು ಲೋಕಾಯುಕ್ತರಿಗೂ ಅರ್ಜಿ ಕೊಟ್ಟಿದ್ದೀರಿ. ಎಲ್ಲ ಕಾನೂನು ರೀತಿ ನಾವು ಎಲ್ಲ ಕಡೆ ಅರ್ಜಿ ಕೊಟ್ಟಿದ್ದೀರಿ. ಆದರೂ ಇದು ರಾಜಕೀಯ ಒತ್ತಡದಿಂದ ನಮಗೆ ತೊಂದರೆ ಮಾಡ್ತಾಯಿದ್ದಾರೆ ಸರ್ ಇವರು.
ಸರ್, ಈಗ ಅರ್ಜಿ ಕೊಟ್ಟವರೆಲ್ಲ ಏನು ಹೇಳಿದ್ರು ಸರ್? ಬಂದು ಯಾರನ್ನು ಬಂದಿದ್ರ ಸ್ಪಾಟ್ಗೆ? ಇವ್ರಿಗೆ ಯಾರ್ಯಾರು ಬಂದಿದ್ರು ಸರ್?
ಒಂದು ಸಾರಿ ಸೆಕ್ರೆಟ್ರಿ ಬಂದಿದ್ದರು, ರೆವಿನ್ಯೂ ಸೆಕ್ರೆಟ್ರಿ ಬಂದಿದ್ದರು. ನಾವು ಅಳತೆ ಮಾಡಿ ಎಲ್ಲ ನಾವು ಅದನ್ನು ನಾವು ಇದು ಮಾಡೋವರೆಗೂ ನೀವು ಯಾವುದೇ ಕಾರಣಕ್ಕೂ ನೀವು ಮುಚ್ಕೊಡ್ದು ಅಂತ ಅವ್ರಿಗೆ ಹೇಳಿ ಹೋಗಿದ್ರು. ಅವ್ರು ಹತ್ತೋದ್ಮೇಲೆ ರಾತ್ರಿ ಹೊತ್ತಲ್ಲಿ ಇವರು ಹಂಗೆ ಮುಚ್ಕೊಂಬಿಟ್ರು, ರಾತ್ರಿ ಹೊತ್ತಲೇ ಮುಚ್ಕೊಂಬಿಟ್ರು.
ನಿಮ್ಗೇನಾಗಬೇಕು ಸರ್?
ಈಗೇನು ಸರ್ ನಿಮ್ಮ ನಿಲುವೇನು?
ನಮ್ಮ ನಿಲುವು ಏನಿಲ್ಲ ಸರ್. ಈಗ ನಮ್ಗೆ ವ್ಯವಸಾಯ ಮಾಡೋಕೆ ಹೋಗೋಕೆ ನಮ್ಗೆ ಅನುಕೂಲ ಆಗಬೇಕು. ಆಮೇಲೆ ಮತ್ತೆ ಇನ್ನೊಂದು ಇಂಪಾರ್ಟೆಂಟು, ಇಂಡಸ್ಟ್ರಿ ಏರಿಯಾ ನೀರೆಲ್ಲ ಇಲ್ಲೇ ಬರ್ತಾ ಇರೋದು. ಆ ಕಾಲದಾಗಿನಿಂದ ಇಂಡಸ್ಟ್ರಿ ಏರಿಯಾ ನೀರು, ರಚ್ಚು ನೀರು, ವೇಸ್ಟ್ ನೀರು, ಆಸಿಡ್ ನೀರು ಎಲ್ಲ ಇಲ್ಲೇ ಬರ್ತಾ ಇರೋದು. ಆ ರಾ ಅದನ್ನು ಮೇನ್ ಇಂಪಾರ್ಟೆಂಟಾಗಿ ಆ ನೀರನ್ನ ತಡೆ ಮಾಡಿಬಿಟ್ಟವ್ರೆ, ಕಟ್ಟೆ ಹಾಕ್ಬಿಟ್ಟಿದ್ದಾರೆ. ಈಗ ಆ ನೀರೆಲ್ಲನೂ ಸುತ್ತು ಬೋರ್ವೆಲ್ಗಳು ವ್ಯವಸಾಯ ಮಾಡೋರಿಗೆ ಬೋರ್ವೆಲ್ಗಳಿಗೆ ಆಸಿಡ್ ನೀರು ಇಳಿತಾ ಇದೆ. ಆಮೇಲೆ ಅದು ಆಸಿಡ್ ನೀರು ಇಳಿದು ಜನನೂ ಸಾಯ್ತಾರೆ, ಮತ್ತು ಬೆಳೆನೂ ಆಗಲ್ಲ, ಬೆಳೆನೂ ಆಗಲ್ಲ, ಜನನೂ ಸಾಯ್ತಾರೆ ಆ ನೀರು ಕುಡಿದ್ರೆ. ಮುಂದೆ ನಮ್ಮ ನಿಲುವು ಏನು ಅಂತಂದರೆ, ಅವ್ರು ಮೂರು ದಿನದಲ್ಲಿ ತೆರವುಗೊಳಿಸಿಲ್ಲ ಅಂದರೆ ನಮ್ಗೆ ಓಡಾಡೋಕೆ ದಾರಿ ಬೇಕಲ್ಲ ಸರ್. ಈಗ ಬೆಳಗ್ಗೆ ಸಾಯಂಕಾಲ ನಾವು ವ್ಯವಸಾಯ ಮಾಡೋಕೆ ಹೋಗಕ್ಕೆ ನಮ್ಗೆ ಜಾಗ ಬೇಕಲ್ಲ. ಆಗ ನಾವು ಏನು ಮಾಡ್ತೀರಿ ಅಂದರೆ, ಅವ್ರ ಜಾಗಕ್ಕೆ ಹೋಗ್ದಿರ ನಾವು ಮುಂದೆ ಇನ್ನು ನಮ್ಮ ಖಾಸಗಿ ಜಾಗಗಳಲ್ಲಿ ನಾವು ಬಂದ್ ಮಾಡ್ತೀರಿ
ಇನ್ನು ಘಟನೆ ಬಗ್ಗೆ ಚಿಕ್ಕಹುಲ್ಲೂರು ಗ್ರಾಮಸ್ಥರು ಪೊಲೀಸ್ ಠಾಣೆಗೆ ದೂರು ನೀಡಿದ ಹಿನ್ನೆಲೆ ಸ್ಥಳಕ್ಕೆ ಇನ್ಸ್ಪೆಕ್ಟರ್ ಅಶೋಕ್ ಕುಮಾರ್ ಭೇಟಿ ನೀಡಿ ರಾಜಕಾಲುವೆಗೆ ಅಡ್ಡಿಪಡಿಸದೆ ನೀರು ಹರಿಯಲು ಅನುಕೂಲ ಹಾಗೂ ಎಂದಿನ ರೀತಿ ಸಂಚಾರಕ್ಕೆ ಅನುವು ಮಾಡಿಕೊಡಿ ಎಂದೇ ಕಂದಾಯ ಅಧಿಕಾರಿಗಳಿಗೆ ಪತ್ರ ಬರೆದು ಮೂರು ದಿನಗಳಲ್ಲಿ ಸರ್ವೆ ಕಾರ್ಯ ನಡೆಸಲು ಅನುವು ಮಾಡಿಕೊಡಲಾಗುವುದು ಎಂದರು.
ನೀವು ಓಡಾಡಕ್ಕೆ ಅವಕಾಶ ಕೊಡ್ಬೇಕಲ್ಲ.
ಸರ್.
ನೀನ್ ಏಕ್ದಮ್ ಮಣ್ಣು ಹಾಕ್ಬಿಟ್ರೆ ಹೆಂಗೆ?
ಓಡಾಡಕ್ಕೆ ನಾವು ತೊಂದರೆ ಸರ್ ಇಲ್ಲ ಸರ್. ನಾವು
ಏ, ನಾನು ಹೇಳೋದ್ ಕೇಳ್ರಿ ಇಲ್ಲಿ. ನೀವ್ ಏಕ್ದಮ್ ಮಣ್ಣು ಹಾಕ್ಬಾರ್ದಂಗೆ ಅದನ್ನ ಕೇಳ್ರಿ ಇಲ್ಲಿ.
ಸರ್.
ರಾಜಕಾಲುವೆನ ಗುರುತಿಸಿ ಅಲ್ಲಿರೋಂಥ ನೀರು ಸರ್ವ ಸಲೀಸಾಗಿ ಹೋಗೋವರೆಗೂ ಸ್ವಲ್ಪ ಹೆಂಗಿತ್ತು ಅದೇ ರೀತಿ ನೀವು ಕಾಪಾಡ್ಕೋಬೇಕು. ಏಕ್ದಮ್ ಬಂದ್ಬಿಟ್ಟು ರಸ್ತೆನ ಮಣ್ಣು ಹಾಕ್ಬಿಡೋದಲ್ಲ.
ಸರ್. ನಾವು ಸರ್ ಇವ್ರ ಲ್ಯಾಂಡು ಅಲ್ಲಿವರೆಗೂ ಇದೆ ಸರ್.
ಇಟ್ಕೊಳ್ಳಿ ಇದನ್ನ.
ಇವ್ರ ಲ್ಯಾಂಡೂ ಅಲ್ಲಿವರೆಗೂ ಇವ್ರ ಲ್ಯಾಂಡು ಇದೆ ಸರ್.
ಆಯ್ತು, ಅದನ್ನ ಅದನ್ನ ಕೇಳ್ರಿ ಇಲ್ಲಿ. ಅದನ್ನ ರೆವಿನ್ಯೂದವ್ರಿಗೆ ಅಳತೆ ಮಾಡಿಸ್ತೀವಿ ನಾವೇನೆ ಬರೆದು ಅಳತೆ ಮಾಡಿಸಿ ಯಥಾಸ್ಥಿತಿ ಸದ್ಯಕ್ಕೆ ಏನಿದೆ ಹಾಗೆ ಇರಲಿ. ರೆವಿನ್ಯೂದವ್ರು ಬಂದು ರಾಜಕಾಲುವೆ ಎಲ್ಲಿದೆ ಆ ಮಾರ್ಗನ ನೀರು ಬಿಡಿಸ್ಕೊಡ್ಲಿ, ನೀರೆಲ್ಲ ಹೋಗೋಕೆ ಸಲೀಸ್ ಮಾಡ್ಕೊಳ್ಳಿ. ಆಮೇಲಿಂದ ನೀವೇನು ಬೇಕೋ ಮಾಡ್ಕೊಳ್ಳಿ ನಿಮ್ಮ ಜಮೀನಲ್ಲಿ. ನಿಮ್ಮ ಜಮೀನು ಎಲ್ಲೂ ಹೋಗಲ್ಲಲ್ಲ. ಈ ದಿನ ಓಡಾಡ್ತಾ ಇರೋರು ಸಡನ್ ಆಗಿ ಬಂದು ನೀವು ಮಣ್ಣು ಹಾಕ್ಬಿಟ್ರೆ ತಪ್ಪದು, ಮಾಡಬಾರ್ದು ಅದನ್ನ.
ಸರ್ ಸಡನ್ ಆಗಿಲ್ಲ ಸರ್, ಮೂರು ನಾಲ್ಕು ತಿಂಗಳಿಂದ ಸರ್ ಇದಾಗಿ ಇದು ಮಾಡಿಲ್ಲ ಸರ್, ಸಡನ್ ಆಗಿ ಏನು ಮಾಡಿಲ್ಲ ಸರ್.
ಆ ಮಣ್ಣು ಕ್ಲಿಯರ್ ಐತೇನ್ರಿ ಅದು ರೋಡಲ್ಲಿ ಇರೋದು?
ಸರ್, ನಾವು ನೀವು ಹೇಳಿದ ತಕ್ಷಣ ನಾವು ಕ್ಲಿಯರ್ ಮಾಡ್ಬಿಟ್ಟಿದ್ದೀವಿ ಸರ್. ನೋಡಿ, ಇವಾಗ ಅವ್ರು ಕ್ಲಿಯರ್ ಮಾಡಿಲ್ಲ.
ಆ ಟ್ರೆಂಚ್ ಹಂಗೆ ಇದೆ ಸರ್ ಅದು.
ಈಗ ನೀವು ಬಂದ್ರಲ್ಲ, ಟ್ರೆಂಚ್ ಹೊಡೆದ್ರು ಹಂಗೆ ಇದೆ ಸರ್, ಅಲ್ಲಿ ಹಂಗೆ ಇದೆ ನೋಡಿ, ಇದು ಹಂಗೆ ಇದೆ ನೋಡಿ ಸರ್.
ಸರ್ ಅದು ಮಾ ನೀವೇ ಇದು ಹಂಗೆ ಐತೆ ಸರ್. ಇವಾಗ ಇಲ್ಲಿ ದಾರಿಗೆ ಓಡಾಡ್ಬೇಕಾ ಹೆಂಗ್ ಸರ್ ನಾವು ಓಡಾಡೋದು?
ಇಲ್ಲಿ ನೋಡಿ ಸರ್, ಸರ್ ನೋಡಿ ಸರ್, ನಾವು ಇದು
ಹೋಗ ಕಣ್ಣು ಮುಚ್ಕೊಂಡು ಮುಚ್ಕೊಬಿಡಿ ಅಂತ ಹೇಳಕ್ಕಾಗಲ್ಲ ಹಂಗೆ.
ಈಗ ಅಳತೆ ಮಾಡಿ ಸ್ಕೆಚ್ಚು ಆಗಿದೆ, ನಮ್ಮ ಲ್ಯಾಂಡ್ ಸ್ಕೆಚ್ ಸರ್ ಅದು.
ಎಲ್ಲ ಸ್ಕೆಚ್ ಸರ್ ನಮ್ದು ಪೂರ್ತಿ.
ನನಗೆ ನೋಡಿ, ನಾನು ಹೇಳ್ತಿರೋದು ಅರ್ಥ ಮಾಡ್ಕೊಳ್ಳಿ.
ಹಾಂ ಸರ್,
ನಿಮ್ಗೆ ಅಳತೆ ಮಾಡಿಸಿದ್ದಾರೆ, ಸ್ಕೆಚ್ ಮಾಡಿಕೊಟ್ಟಿದ್ದಾರೆ, ಅದನ್ನ ನಾನು ಒಪ್ತೀನಿ. ಬಟ್ ಇಷ್ಟು ವರ್ಷದಿಂದ ಜನಗಳು ತೋಟಗಳಿಗೆ ಓಡಾಡ್ತಿದ್ದಂಥ ರಸ್ತೆ ಇದು. ನೀವು ಒಂದು ಅನುಕೂಲವಾಗಿ ಬಿಟ್ಕೊಟ್ಟಿದ್ದೀರಿ ಅವ್ರಿಗೆ ಅಲ್ವಾ?
ಹೌದು ಸರ್, ಹೌದು ಸರ್,
ಒಂದೇನು ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಇಬ್ರು ಬಿಟ್ಕೊಂಡಿದ್ದೀರಿ.
ಹೌದು
ಅದನ್ನ ರಸ್ತೆನ ಏಕ್ದಮ್ ಮುಚ್ಚಬೇಕಾದಾಗ ನಾನು ಪೂರ್ತಿ ಕಂಪ್ಲೇಂಟ್ ಕೊಡ್ತೀರಾ ನೀವು?
ಸರ್. ಅದನ್ನು ನಾವು ಅವಕಾಶ ಓಕೆ
ಇವತ್ತು ಹೇಳೋದು ಕೇಳಲಿ.
ನೀವು ಇಷ್ಟು ದಿನ ಓಡಾಡ್ಕೊಂಡು ಸರಸಗಟ್ಟೆ ಓಡಾಡ್ಕೊಂಡಿದ್ದಾರೆ ರೈತರು ಆ ಕಡೆ ಈ ಕಡೆ.
ಹೇಳಿ ಹೇಳಿ.
ನೀವು ಏಕ್ದಮ್ ಬಂದ್ಬಿಟ್ಟು ಟ್ರೆಂಚು ಮಣ್ಣು ತುಂಬಿಟ್ರೆ ಓಡಾಡಕ್ಕೆ ಅಡ್ಡಪಡಿಸೋದು ತಪ್ಪಾಗ್ತದೆ. ನಿಮ್ ಸ್ಕೆಚ್ ಆಗಿದ ತಕ್ಷಣ ಹಂಗಾಗೋದಿಲ್ಲ. ಅದಕ್ಕೆ ಪರ್ಯಾಯವಾಗಿ ಓಡಾ ಅಲ್ಲಿರೋ ಜಮೀನವ್ರಿಗೆ ಬೇರೆ ದಾರಿ ಎಲ್ಲಿದೆ ಅದನ್ನು ಹುಡುಕ್ಬೇಕು, ಅದನ್ನ ಗುರುತಿಸ್ಕೊಡ್ಬೇಕು, ಅವ್ರಿಗೆ ಅನುಕೂಲ ಮಾಡ್ಕೊಡ್ಬೇಕು. ಆಮೇಲೆ ನಿಮ್ಮ ಜಾಗ ಜಾಗ ಏನು ಎತ್ಕೊಂಡು ಹೋಗಲ್ವಲ್ಲ ಅವರು, ಜಾಗ ಎತ್ಕೊಂಡು ಹೋಗ್ತಾರೆ ಎಲ್ಲಾದರೂ.
ಇಲ್ಲ ಸರ್.
ಮತ್ತೆ ಅದಕ್ಕೆ ಸ್ವಲ್ಪ ತಾಳ್ಮೆ ಇರಬೇಕು.
ಒಟ್ಟಾರೆ ಇದೆಲ್ಲ ರಾಜಕೀಯ ದುರುದ್ದೇಶದಿಂದ ರೈತರಿಗೆ ಸಮಸ್ಯೆ ಮಾಡಲೆಂದೇ ಈ ರೀತಿ ಮಾಡುತ್ತಿದ್ದು, ಕಳೆದ ನೂರ ಆರು ವರ್ಷಗಳಿಂದ ಇದೇ ರಸ್ತೆಯಲ್ಲಿ ಓಡಾಡುತ್ತಿದ್ದೆವು, ಆದರೆ ಇದೆಲ್ಲ ಕುತಂತ್ರ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ.
ಅದು ಮ- ಇದೇ ಜಾಗದಲ್ಲಿ ಇರೋದು.
ತೋರಿಸು ಬಣ ಹಿಂದೆ ಬಣ.
ಓಕೆ ಸರ್, ಬನ್ನಿ ಆಯಿತು.
ಸಣ್ಣದು ಇಪ್ಪತ್ತೇಳು ಗುಂಟೆ ನೋಡಿ, ಅವಾಗೆಲ್ಲ ಇಲ್ಲೆಲ್ಲ ದಫನ್ ಮಾಡಿದ್ದಾರೆ. ಇದನ್ನೆಲ್ಲ ಅಕ್ವರಿ ಮಾಡ್ಕೊಂಬಿಟ್ಟು ಇಲ್ಲಿ ತ- ಜನಕ್ಕೆ ತೊಂದರೆ ಮಾಡ್ತಾವ್ರೆ. ಜಾಗ ಬಿಡ್ದಿರೋನು ರಸ್ತೆಗಳು ಅಡ್ಡ ಹಾಕಿ, ನೀರುಗಳು ಅಡ್ಡ ಹಾಕಿ ಪೂರ್ತಿ ಇಲ್ಲಿ ಅರ್ಧ ಇಪ್ಪತ್ತು ಇಪ್ಪತ್ತೈದು ಕುಟುಂಬದವ್ರಿಗೆ ಇಲ್ಲಿ ತೊಂದರೆ ಮಾಡ್ತಾ ಇದ್ದಾರೆ ಸರ್ ಇಲ್ಲಿ.
ಇಪ್ಪತ್ತೇಳು ಗುಂಟೆ ಇದೆ ಇದಾಗಿದೆ.
ಮನೆಗಳು
ಹಾಗೆ
ಮನೆಗಳೆಲ್ಲ ಕಟ್ಕೊಂಡೆಲ್ಲ ಅದ್ಬಸ್ತ್ ಮಾಡ್ಕೊಂಡೆಲ್ಲ ಅವರು ಇದರಲ್ಲಿದ್ದಾರೆ, ಪೊಸಿಷನ್ ನಿಂತ್ಕೊಂಡಿದ್ದಾರೆ.
ಫೋಟೋ ಹಿಡ್ಕೊಂಡಿದ್ದೀರಾ, ಮಣ್ತಳಿ ಕಡೆ ಕಳಿಸ್ಬಿಟ್ಟು.